ನಾನಾ ಬ್ರ್ಯಾಂಡ್ ಆಗ್ತಾ ಇದೆ.
ದೇಶಾದ್ಯಂತ
ಅದಕ್ಕೆ ಚಂದ್ರಬಾಬು ನಾಯ್ಡು ಅವ್ರ ಧನ್ಯವಾದ ಹೇಳ್ತಾರೆ. ನಮ್ಮದು ಫುಲ್ ನಂದಿನಿದು ಇನ್ನೂ ಎಲ್ಲ ಕಡೆ ಇನ್ನೂ ಜಾಸ್ತಿ ಪ್ರಚಾರ ಅಥವಾ ಪಬ್ಲಿಸಿಟಿ ಸಿಕ್ತ್ರಿ, ಅದು ಚಲೋ ಆಗೈತಿ.
ಬೇರೆ ಬೇರೆ ದೇವಸ್ಥಾನಗಳಿಂದ ಬೇಡಿಕೆ ಬಂದ ಸರ್.
ಅಂದ್ರೆ ಅಲ್ಲೇ ಮಾಡ್ಬೇಕಾದ್ರೆ, ಯಾಕಂದ್ರೆ ನಂದಿನಿ ತುಪ್ಪ ಭಾಳ ಪ್ಯೂರ್ ಆಗಿರ್ತೈತಿ. ಅಂದ್ರೆ ನಮ್ಮ ರೈತರಿಗೆ ಹಾಲು ಕೊಡೋದು ಚಲೋ ಕೊಟ್ಟಿರ್ತಾರ, ಕ್ವಾಲಿಟಿ ಒಳಗೆ ಒಟ್ಟ ಕಾಂಪ್ರಮೈಸ್ ಆಗೋದಿಲ್ಲ. ಅದಕ್ಕೆ ನಂದಿನಿ ತುಪ್ಪ ಇವನ್ ಅಮೂಲು ಎರಡ ಚಲೋ ಇರ್ತಾವೆ. ಅದಕ್ಕೆ ಅದನ್ನ ಹೆಚ್ಚು ಗ್ರಾಹಕರು ಅಥವಾ ದೇವಸ್ಥಾನಕ್ಕೆ ಬಳಕೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೋತೇವೆ.
ಸರ್, ಈಗ ಇನ್ನೊಂದು ಚರ್ಚೆ ಆಗ್ತದೆ ಸರ್. ಪವನ್ ಕಲ್ಯಾಣ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದೇಶಾದ್ಯಂತ ಆಯಾ ದೇವಸ್ಥಾನ ಮಠಗಳು ಆಯಾ ಊರಿನವರು ನಿರ್ವಹಣೆ ಮಾಡ್ತಾರೆ, ಒಬ್ಬೊಬ್ಬರು ಸ್ವಾಮಿಗಳು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಮಂತ್ರಾಲಯದ ಸ್ವಾಮಿಗಳು ಬೆಂಬಲ. ಸೊ ಆ ರೀತಿ ಚರ್ಚೆ ಏನಂತಾರೆ?
ಇಲ್ಲ, ನಾನು ಸ್ಟೇಟ್ಮೆಂಟ್ ನೋಡಿಲ್ಲ ರೀ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದಿಲ್ಲ. ಈಗ ನಮ್ದು ಅದೇ ನೆಕ್ಸ್ಟ್ ಜನರಲ್ ಬಾಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಜನರಲ್ ಬಾಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದಾರೆ. ಅಧ್ಯಕ್ಷರು ಅಂದ್ರೆ ಹೆಂಗ್ ಅಲಾವ್ ಇರ್ತೈತೆ ಅಂದ್ರೆ ರೀ, ಮೊದಲು ಅಧ್ಯಕ್ಷರು ಒಬ್ಬರೇ ಒಳಗೆ ಹೋಗೋದಿರ್ತೈತೆ, ಯಾರಿಗೂ ಬೇರೆ ಬಿಡ್ತೈತೆ. ಈ ಸಲ ಸೆಕ್ರೆಟರಿಗೂ ಬಾ ಅಂತ ಹೇಳಿದಂಗೆ ಕರೆದು ನಾವು ಸದ್ಯ ಅಂದ್ರೆ ಈ ಸಲ ನಮ್ದು, ಯಾಕಂದ್ರೆ ಹೋದ್ ಸಲ ಎಲ್ಲ ಹಂಗಿದ್ರು, ಈ ಸಲ 68 ಲಕ್ಷ ಲಾಭ ಮಾಡಿದೇವ್ರಿ. ಮುಂದಿನ ಸಲ 2 ಕೋಟಿ ಲಾಭ ಮಾಡ್ಬೇಕಂತ ಪ್ಲಾನ್ ಇಟ್ಕೊಂಡಿರಿ. ಅದ್ರ ಜೊತೆ ಮೆಗಾ ಡೈರಿ ಮತ್ತು ಖರ್ಚೆಲ್ಲ ಕಡಿಮೆ ಮಾಡುದು. ಇವತ್ತು ಜನರಲ್ ಬಾಡಿ ವಿಶೇಷವಾಗಿ ಮಾಡಿ ಬೆಳಗಾವ್ ಅಂದ್ರೆ ಮಿಲ್ಕ್ ಡೈರಿ ಉತ್ತರ ಕರ್ನಾಟಕ ಹೆಚ್ಚಿನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು, ಮೆಗಾ ಡೈರಿ ಮಾಡ್ಬೇಕಂತೆಲ್ಲ ಪ್ಲಾನ್ ಇಟ್ಕೊಂಡಿವಿ. ಮತ್ತೆ ರೈತರು ಇನ್ನೂ ಏನು ಅನುಕೂಲ ಮಾಡಕ ಮ್ಯಾಕ್ಸಿಮಮ್ ಜನರಲ್ ಬಾಡಿ ಮುಖಾಂತರ ಮೀಟಿಂಗ್ ಮಾಡಿ ಪ್ರಯತ್ನ ಮಾಡ್ತಾರೆ.
ಸರ್, ಮೆಗಾ ಡೈರಿ ಎಲ್ಲಿಗೆ ಬಂತು ಸರ್? ತಾವು ಹಿಂದೆ ಪ್ರಸ್ತಾಪ ಮಾಡಿದ್ರಿ ಒಂದು ಸಲ.
ಅಲ್ಲ, ಮೆಗಾ ಡೈರಿಗೆ ಅಂದ್ರೆ ಇವತ್ತು ನಮ್ಗೆ 2 ಲಕ್ಷ ಲೀಟರ್ ಹಾಲು ಬರತೈತ್ರಿ. ನನಗೆ ಮೆಗಾ ಡೈರಿ ಮಾಡ್ಬೇಕಂದ್ರೆ 4 ಲಕ್ಷ ಲೀಟರ್ ಹಾಲು ಬೇಕು ಡೈಲಿ. ಬಂತಂದ್ರೆ ಅದು ವಯಬಿಲಿಟಿ ಆಗ್ತೈತೆ. ಬರ್ದಿಲ್ಲ ಅಂದ್ರೆ ನಾನು ಅಷ್ಟೆಲ್ಲ ಲೋನ್ ತೊಗೊಂಬಂದು ಮಾಡಿ ಮಾಡಿ ಲಾಸ್ ಆಗ್ತದೆ. ಅದಕ್ಕೆ ಮೊದಲು 4 ಲಕ್ಷ ಹಾಲು ರೀಚ್ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ. ಅದಾದ್ಮೇಲೆ NDDB ಅವ್ರು ನನಗೆ ಒಂದ್ ದಿವ್ಸನಾಗ ಲೋನ್ ಕೊಡ್ತಾರೆ ಅಂತ ಮಾಡ್ಕೋತೀನಿ ನಾನು. ಅದು ಪ್ಲಾನ್ ಐತಿ, ಆದಷ್ಟು ಬೇಗನೆ ಮಾಡ್ತಾರೆ.
ಸರ್, ಈಗ ನಂದಿನಿ ಕೆಲವು ಪ್ರಾಡಕ್ಟ್ಗಳಲ್ಲಿ ಜನರ ಬೇಡಿಕೆ ಹೆಚ್ಚಿದೆ. ಅಂದ್ರೆ ಕುಂದ ಅರ್ಧ ಕೆಜಿ ಆಗ್ಬೇಕು, ಕರ್ದಂಟು 1 ಕೆಜಿ, ಆ ಥರದ್ದು ಏನಾದರೂ ಪ್ಲಾನ್ಸ್?
ಪಾವ್ ಕೆಜಿ ಅರ್ಧ.
ಈಗ ನೋಡ್ರಿ, ನಾವು ಅದಕ್ಕೆ ಏನ್ ಮಾಡ್ತಂದ್ರೆ ಮೆಗಾ ಡೈರಿ ಆತಂದ್ರ ಎಲ್ಲಾ ಪ್ರಾಡಕ್ಟ್ ನಾವು ಇಲ್ಲಿ ಕೆಲವೊಂದು ನಾವು ಬೆಂಗಳೂರಿಂದ ತರ್ಸ್ಕೋತೇವ್ರಿ. ಅದಕ್ಕೆಲ್ಲ ಮೈಸೂರು ಪಾಕ, ಕುಂದ ಇದನ್ನೆಲ್ಲ ಮ್ಯಾಕ್ಸಿಮಮ್ ಇಲ್ಲೇ ಮಾಡಿದಂದ್ರೆ ಎಷ್ಟು ಡಿಮಾಂಡ್ ಇರ್ತೈತಲ್ಲ ಅದು ಫುಲ್ಫಿಲ್ ಮಾಡಕ್ ಈಸಿ ಆಗ್ತದೆ. ಮುಂದಿನ ದಿನಮಾನ ಗ್ರಾಹಕರಿಗೆ ಅದು ಒಟ್ಟ ಸಮಸ್ಯೆ ಆಗಂಗೆ ಪ್ಲಾನ್ ಮಾಡ್ಕೋತೇನೆ.